Kannadakoralu ವನ ಮಹೋತ್ಸವ ಭಾಷಣ ಅಥವಾ ಪ್ರಬಂಧಕ್ಕಾಗಿ ವಿದ್ಯಾರ್ಥಿಗಳಿಗಾಗಿ. ವನ ಮಹೋತ್ಸವ ಪ್ರಕೃತಿಯ ಉತ್ಸವ. ಮಾನವನ ಬದುಕಿಗೆ ಅರಣ್ಯಗಳು ಅತ್ಯಂತ ಅಗತ್ಯ. ಇದನ್ನು ಮರೆತರೆ ನಾವು ನಮ್ಮ ಭವಿಷ್ಯವನ್ನೇ ನಾಶಪಡಿಸಿಕೊಳ್ಳುತ್ತಿದ್ದೇವೆ ಎಂದು ಅರ್ಥ. ಪ್ರಪಂಚದಾದ್ಯಂತ ಪರಿಸರದ ಸಮತೋಲನವನ್ನು ಕಾಯ್ದುಕೊಳ್ಳುವಲ್ಲಿ ಅರಣ್ಯಗಳು, ಮರಗಳು ಮಹತ್ತರ ಪಾತ್ರ ವಹಿಸುತ್ತದೆ. ಇಂಥದ್ದೊಂದು ಅಮೂಲ್ಯ ಸಂಪತ್ತಾದ ಅರಣ್ಯಗಳ ರಕ್ಷಣೆಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಭಾರತದಲ್ಲಿ ಪ್ರತಿ ವರ್ಷ ಜುಲೈ ತಿಂಗಳಿನಲ್ಲಿ ವನ ಮಹೋತ್ಸವ ಆಚರಿಸಲಾಗುತ್ತದೆ. ವನ ಮಹೋತ್ಸವ ಎಂದರೇನು? ವನ ಮಹೋತ್ಸವ ಎಂಬುದು ಅರಣ್ಯ ಉತ್ಸವ ಎಂದು ಅರ್ಥ. ಇದು ನಮ್ಮ ದೇಶದಲ್ಲಿ ಪ್ರತಿ ವರ್ಷ ಜುಲೈ ತಿಂಗಳ ಮೊದಲ ವಾರದಲ್ಲಿ ಆಚರಿಸಲಾಗುತ್ತದೆ. ಮೊದಲ ಬಾರಿಗೆ ಈ ಕಾರ್ಯಕ್ರಮವು ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತದ ಮೊದಲ ಗೃಹ ಸಚಿವರಾದ ಕಾನೂನು ಮಂತ್ರಿ ಶ್ರೀ ಕಾನ್ನಂ ಪ್ರಸಾದ್ ಸಿಂಗ್ ಅವರ ನೇತೃತ್ವದಲ್ಲಿ ಆರಂಭವಾಯಿತು. ಇವರ ಆಶಯವು ದೇಶದಲ್ಲಿ ಹಸಿರು ವಾತಾವರಣವನ್ನು ಹೆಚ್ಚಿಸುವುದು ಮತ್ತು ಜನರಲ್ಲಿ ಪರಿಸರದ ಪ್ರತಿ ಜವಾಬ್ದಾರಿ ಉಂಟು ಮಾಡುವುದಾಗಿತ್ತು. ವನಗಳ ಮಹತ್ವ. ಅರಣ್ಯಗಳು ನಾನಾ ರೀತಿಯಲ್ಲಿ ನಮಗೆ ಹಿತಕರವಾಗಿದೆ. ಆಮ್ಲಜನಕ ಉತ್ಪಾದನೆ. ಮರಗಳು ಪ್ರತಿನಿತ್ಯ ಕಾರ್ಬನ್ ಡೈಆಕ್ಸೈಡನ್ನು ತೆಗೆದು ಶುದ್ಧ ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತದೆ. ಎರಡು. ಪೃಥ್ವಿಯ ತಾಪಮಾನ ನಿಯಂತ್ರಣ. ಮರಗಳು ಹವಾಮಾನ ಸಮತೋಲನ ಕಾಯ್ದುಕೊಳ್ಳಲು ಸಹಾಯ ಮಾಡುತ್ತವೆ. ಜೀವಜಾಲದ ಆಶ್ರಯ. ಅನೇಕ ಪ್ರಾಣಿಗಳು, ಹಕ್ಕಿಗಳು, ಕೀಟಗಳು ಅರಣ್ಯವನ್ನೇ ತಮ್ಮ ನಿವಾಸವನ್ನಾಗಿ ಮಾಡಿಕೊಂಡಿವೆ. ಮಳೆಪಾತದ ಮೇಲೆ ಪ್ರಭಾವ. ಅರಣ್ಯಗಳಿದ್ದಲ್ಲಿ ಉತ್ತಮ ಮಳೆಯಾಗುತ್ತದೆ, ನೀರಿನ ಸಂಗ್ರಹ ಸುಗಮವಾಗುತ್ತದೆ. ಮಣ್ಣು ಕ್ಷಯ ತಡೆಯುವುದು. ಮರಗಳ ಬೇರು ಮಣ್ಣನ್ನು ಜತನದಿಂದ ಹಿಡಿದಿಡುತ್ತದೆ. ಔಷಧೀಯ ಮತ್ತು ವಾಣಿಜ್ಯ ಮಹತ್ವ. ಮರಗಳಿಂದ ವಿವಿಧ ಔಷಧಿ, ಪಾನೀಯ, ಇಂಧನ, ಪೇಪರ್, ಬೂದಾ ಪುಡಿ ಮತ್ತು ಕಟ್ಟಡ ಸಾಮಗ್ರಿಗಳನ್ನು ಪಡೆಯಬಹುದು. ವನಗಳ ಹಾನಿಯ ಪರಿಣಾಮಗಳು. ಮನುಷ್ಯನ ಲಾಲಸೆಯಿಂದಾಗಿ ಹಾಗೂ ಕೈಗಾರಿಕಾ ವಿಸ್ತಾರದಿಂದಾಗಿ ಅನೇಕ ಅರಣ್ಯ ಪ್ರದೇಶಗಳನ್ನು ಕಡಿದು ಹಾಕಲಾಗುತ್ತಿದೆ. ಇದರ ಪರಿಣಾಮವಾಗಿ ಪರಿಸರದ ತಾಪಮಾನ ಹೆಚ್ಚಳವಾಗುತ್ತಿದೆ, ಮಳೆಪಾತದ ಪ್ರಮಾಣ ಕಡಿಮೆಯಾಗುತ್ತಿದೆ, ಜೀವವೈವಿಧ್ಯ ಹಾನಿಯಾಗಿದೆ. ಪ್ರಕೃತಿ ಆಕ್ರೋಶ ವ್ಯಕ್ತಪಡಿಸುತ್ತಿರುವಂತೆ ನೆರೆ, ಬರ, ಬಿರುಗಾಳಿ, ತಾಪಮಾನ ವೃದ್ಧಿ ಇತ್ಯಾದಿ ವಿಪತ್ತುಗಳು ಸಂಭವಿಸುತ್ತಿದೆ. ವನ ಮಹೋತ್ಸವದ ಉದ್ದೇಶಗಳು: ಜನರಲ್ಲಿ ಪರಿಸರದ ಬಗ್ಗೆ ಜವಾಬ್ದಾರಿ ಜಾಗೃತಗೊಳಿಸುವುದು, ಹೊಸದಾಗಿ ಮರ ನೆಡುವ ಅಭ್ಯಾಸ ರೂಪಿಸುವುದು, ವಿದ್ಯಾರ್ಥಿಗಳಲ್ಲಿ ಪರಿಸರದ ಕುರಿತು ಜ್ಞಾನವನ್ನು ಹೆಚ್ಚಿಸುವುದು, ಗ್ರಾಮ, ನಗರ, ಶಾಲೆಗಳಲ್ಲಿ ಹಸಿರನ್ನು ಹೆಚ್ಚಿಸುವುದು.
ಆಚರಣೆ. ವನ ಮಹೋತ್ಸವದ ಸಂದರ್ಭದಲ್ಲಿ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ಸಸಿಗಳನ್ನು ನೆಡುವ ಕಾರ್ಯಕ್ರಮಗಳು ನಡೆಯುತ್ತವೆ. ಪರಿಸರ ಜಾಗೃತಿ ರ್ಯಾಲಿಗಳು, ಭಾಷಣ ಸ್ಪರ್ಧೆಗಳು, ಪ್ರಬಂಧ ಬರವಣಿಗೆಗಳು ನಡೆಯುತ್ತವೆ. ಸರ್ಕಾರ ಮತ್ತು ಅರಣ್ಯ ಇಲಾಖೆ ಸ್ಥಳೀಯ ಸಮಾಜದ ಸಹಕಾರದಿಂದ ಹೊಸ ಅರಣ್ಯ ಪ್ರದೇಶಗಳನ್ನು ಸೃಷ್ಟಿಸಲು ಮುಂದಾಗುತ್ತವೆ. ಸರಕಾರ ಮಾತ್ರವಲ್ಲ, ಪ್ರತಿ ನಾಗರಿಕನು ಈ ಉತ್ಸವವನ್ನು ಮನೆಯ ಮಟ್ಟದಲ್ಲಿ ಆಚರಿಸಬೇಕು. ಮನೆ ಬಳಿಯ ಜಾಗದಲ್ಲಿ ಕನಿಷ್ಠ ಒಂದು ಸಸಿಯನ್ನು ನೆಟ್ಟು ಅದು ಬೆಳೆಯುವವರೆಗೆ ಬೆಳೆಸಬೇಕು. ಈ ರೀತಿಯ ಸಣ್ಣ ಕಾರ್ಯಗಳಿಂದ ದೊಡ್ಡ ಬದಲಾವಣೆ ಸಾಧ್ಯ. ನಮ್ಮ ಜವಾಬ್ದಾರಿ. ಒಬ್ಬ ವ್ಯಕ್ತಿ ಒಂದು ಮರ ಎಂಬ ತತ್ವವನ್ನು ಅಳವಡಿಸಿಕೊಳ್ಳಬೇಕು. ಪ್ರತಿಯೊಬ್ಬರೂ ವರ್ಷಕ್ಕೆ ಕನಿಷ್ಠ ಒಂದು ಸಸಿಯನ್ನು ನೆಡುವ ಮತ್ತು ಅದು ಬೆಳೆಯುವವರೆಗೆ ಅವನ ಜವಾಬ್ದಾರಿಯಲ್ಲಿ ಕಾಪಾಡುವ ಕೆಲಸ ಅವನದ್ದಾಗಬೇಕು. ಮುಕ್ತಾಯದ ಮಾತುಗಳಾಗಿ, ವನ ಮಹೋತ್ಸವ ಆಚರಣೆ ಮಾಡುವುದು ಕೇವಲ ಉತ್ಸವವಲ್ಲ, ಇದು ಪ್ರಕೃತಿಯ ರಕ್ಷಣೆಗಾಗಿ ನಮ್ಮ ಪ್ರತಿಜ್ಞೆ ಆಗಬೇಕು. ಮರಗಳು ಜೀವದ ಮೂಲ, ಇವು ಇಲ್ಲದೆ ಭವಿಷ್ಯ ಅನಿಶ್ಚಿತ. ಹಾಗಾಗಿ ವನ ಮಹೋತ್ಸವವನ್ನು ನಾವು ಹೃದಯಪೂರ್ವಕವಾಗಿ ಆಚರಿಸಬೇಕು. ಮರಗಳನ್ನು ನೆಡುವ ಹಾಗೂ ಸಂರಕ್ಷಿಸುವ ಚಟುವಟಿಕೆಗೆ ಮುಂದಾಗಬೇಕು. ನಮ್ಮ ಪೀಳಿಗೆಗಳಿಗೆ ಹಸಿರಾದ ಭೂಮಿಯನ್ನು ನೀಡಿ ಹೋಗೋಣ. ಒಬ್ಬ ವ್ಯಕ್ತಿ ಒಂದು ಸಸಿ, ಭೂಮಿಗೆ ನಿತ್ಯ ಕಸಿ, ಹಸಿರೇ ಸಮೃದ್ಧಿ, ಮರವೇ ಬದುಕು ಎಂದು ಹೇಳುತ್ತಾ ವನ ಮಹೋತ್ಸವದ ಬಗ್ಗೆ ಮಾಡಿರುವಂತಹ ಈ ಭಾಷಣ ಓದಿದವರಿಗೂ ಕೇಳಿದವರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಭಾಷೆ kannada, kannada ಉಳಿಸೋಣ, ಬೆಳೆಸೋಣ. ಕನ್ನಡದಲ್ಲಿ ಕತೆ, ಕವನ, ಪ್ರಬಂಧ, ವಿಮರ್ಶೆ, ಸಾಮಾನ್ಯ ಜ್ಞಾನ, ಒಗಟುಗಳು ಎಲ್ಲದಕ್ಕೂ ಭೇಟಿ ಕೊಡಿ Kannadakoralu. ಧನ್ಯವಾದಗಳು.